Welcome back to my channel. ಸ್ನೇಹಿತರೆ, ಈ ದಿನ ತುಂಬ ಅಂದರೆ ತುಂಬ ಸರಳವಾದ ಒಂದು ವಿಧಾನದಲ್ಲೇ ಪರಿಹಾರನ ಮಾಡ್ಕೊಳ್ಳೋದ್ರ ಬಗ್ಗೆ ಹೇಳ್ತೀನಿ. ಸಾಕಷ್ಟು ಜನ ನಮಗೆ ಈ ದೇವಸ್ಥಾನಕ್ಕೆ ಹೋದರೆ, ಈ ಮಂತ್ರ ಹೇಳ್ಕೊಂಡ್ರೆ, ಈ ಅನುಷ್ಠಾನ ಮಾಡಿಕೊಂಡ್ರೆ ಪರಿಹಾರ ಸಿಗ್ಬೋದು ಅಂತಂದ್ಬಿಟ್ಟು ನಾವು ಯಾವಾಗಲೂ ಪ್ರತಿನಿತ್ಯ ಹುಡುಕಾಟದ ಜೀವನದಲ್ಲೇ ಕಳೆದೋಗ್ತೀವಿ. ಅದಕ್ಕೋಸ್ಕರ ತುಂಬ ಅಂದರೆ ತುಂಬ ಸರಳವಾದ ವಿಧಾನದಲ್ಲಿ ತುಂಬ ಶಕ್ತಿಯುತವಾದ ಒಂದು ಫೋಟೋನ ನೀವು ಒಂದು 5 ನಿಮಿಷ ಒಂದು ಸಮಯನ ತಿಳಿಸ್ತೀನಿ. ಗುರುವಾರದ ಸಮಯದಲ್ಲಿ, ಗುರು ಹೋರಾ ಸಮಯದಲ್ಲಿ ನೀವೇನಾದರೂ 5 ನಿಮಿಷ ಈ ಫೋಟೋನ ನೋಡಿದ್ದೇ ಆದರೆ ನಿಮ್ಮ ಕೋರಿಕೆ, ಕನಸು ಏನೇ ಇರಬಹುದು. ಸಾಕಷ್ಟು ಜನಕ್ಕೆ ನಾವು ಇಲ್ಲೇ ಓದಬೇಕು, ಇಲ್ಲೇ ಕೆಲಸಕ್ಕೆ ಹೋಗಬೇಕು, ಇದೇ ಥರ ಮನೆಯಲ್ಲಿರಬೇಕು, ಇದೇ ಥರ ನಮ್ಮ ಲೈಫ್ನ ಲೀಡ್ ಮಾಡಬೇಕು ಅಂತಂದ್ಬಿಟ್ಟು ಸಾಕಷ್ಟು ಕನಸನ್ನ ಕಂಡಿರ್ತಾರೆ. ಅದಕ್ಕೋಸ್ಕರ ಒಂದು ಪ್ರಯತ್ನ ಕೂಡ ಮಾಡ್ತಾ ಇರ್ತಾರೆ. ತುಂಬ ಜನಕ್ಕೆ ನಾವು ನಮ್ಮ ಇಷ್ಟದ ಪ್ರಕಾರ ಬದುಕಬೇಕು, ಆ ಆಸೆನ ನಾವು ತೀರಿಸ್ಕೊಳ್ಬೇಕು, ಆದರೆ ನಮ್ಮ ಕೋರಿಕೆ ಈಡೇರ್ತಾ ಇಲ್ಲ, ನಮ್ಮ ಕಷ್ಟಗಳು ಇನ್ನೂ ಜಾಸ್ತಿ ಆಗ್ತಾ ಇದೆ ಅನ್ನೋರು ಕೂಡ ಈ ಪರಿಹಾರನ ಮಾಡ್ಕೊಳ್ಬಹುದು. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ಮಂಜುಳಾ ಸಿಸ್ಟರ್ ಅಂತಂದ್ಬಿಟ್ಟು 17 days super result, loan amount ಆಯಿತು, thank you so much madam. Varahi ಅಮ್ಮ thank you, thank you ಅಕ್ಕ, thank you so much, God bless you ಅಂತ ಹೇಳಿದ್ದಾರೆ. ತುಂಬ ವಿಶೇಷವಾಗಿ ಇವರು ಲೋನ್ಗೆ ಅಪ್ಲೈ ಮಾಡಿದ್ರಂತೆ. ವಾರಾಹಿ ದೇವಿಯ ಒಂದು ಪರಿಹಾರಗಳನ್ನ, ಅನುಷ್ಠಾನಗಳನ್ನ, ಮಂತ್ರಗಳನ್ನ ಅವರು ಪಠಣೆ ಮಾಡಿ ನಂಬಿಕೆ ಇಟ್ಟು ಮಾಡ್ಕೊಂಡಿರೋದ್ರಿಂದ 17 ಡೇಸಲ್ಲೇ ಅವ್ರಿಗೆ ಲೋನ ಒಂದು ಸ್ಯಾಂಕ್ಷನ್ ಆಯಿತು ಅಂತ ಹೇಳ್ತಾ ಇದ್ದಾರೆ. ತುಂಬ ಖುಷಿಯಾಯಿತು. ನಿಮ್ಮ ಕುಟುಂಬದ ಮೇಲೆ ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಆಶಿಸ್ತೀನಿ. ಸ್ನೇಹಿತರೆ, ನಾವು ನೋಡಿ ಇಲ್ಲೇ ಕೆಲಸ ಮಾಡಬೇಕು, ನಮಗೆ ಇಷ್ಟೇ ಸಂಬಳ ಬರಬೇಕು, ಈ ಸಂಬಳದಿಂದ ನಾವು ಈ ರೀತಿ ಎಲ್ಲ ಜೀವನ ನಡೆಸ್ಕೊಳ್ಬೇಕು, ಈ ದುಡ್ಡು ಬಂದರೆ ನಾವು ಈ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಈ ರೀತಿ ಎಲ್ಲ ಕನಸು ಕಂಡಿರ್ತಾರೆ ಸಾಕಷ್ಟು ಜನ ಸ್ನೇಹಿತರೆ. ಆ ಕನಸನ್ನ ನನಸು ಮಾಡ್ಕೊಳ್ಳೋದಕ್ಕೆ ನಮ್ಮ ಪ್ರಯತ್ನಗಳು ಕೂಡ ಅದೇ ಥರ ಇರಬೇಕು. ಪ್ರಯತ್ನಗಳ ಜೊತೆ ದೇವರ ಆಶೀರ್ವಾದ ಕೂಡ ತುಂಬ ಮುಖ್ಯ ಆಗಿರೋದ್ರಿಂದ ನೀವು ಈ ಒಂದು ಸಮಯನ ನಾನು ಬೆಳಗ್ಗೆ, ಮಧ್ಯಾಹ್ನ ಹಾಗೂ ರಾತ್ರಿ ಬರುತ್ತೆ. ಗುರುವಾರ ಗುರು ಹೋರಾ ಸಮಯ ಅಂತ ಬೆಳಗ್ಗೆ 6 ಗಂಟೆಯಿಂದ 7 ಗಂಟೆವರೆಗೂ ಇರುತ್ತೆ, ಮಧ್ಯಾಹ್ನ 1ರಿಂದ 2ರವರೆಗೂ ಹಾಗೂ ಸಂಜೆ 7ರಿಂದ 8ರವರೆಗೂ ಈ 3 ಸಮಯನೂ ಇರುತ್ತೆ ಗುರುಹೋರಾ ಸಮಯ. ಈ ಸಮಯದಲ್ಲಿ ನೀವು ಒಂದು ಮನಸ್ಸಲ್ಲೇ ನಿಮ್ಮ ಕೋರಿಕೆ ಏನೇ ಇರುತ್ತೆ ನೋಡಿ, ತುಂಬ ವರ್ಷಗಳಿಂದ ಆಗದೇ ಇರುವ ಕಾರ್ಯಗಳು ಇದ್ದರೂ ಕೂಡ ಅದನ್ನು ಕೂಡ ನೀವು ಮನಸ್ಸಲ್ಲಿ ಅಂದ್ಕೊಳ್ಬೇಕು. ನೋಡಿ ಸ್ನೇಹಿತರೆ, ನಮಗೆ ಸಾಕಷ್ಟು ಜನ ಹೇಳ್ತಾರೆ, ನಾವು ನಂಬಿದ್ದೀವಿ, ನಾವು ಒಂದು ಭಕ್ತಿಯಿಂದ ಮಾಡ್ಕೊಂಡಿದ್ದೀವಿ, ಆದರೂ ನಮ್ಮ ಕೋರಿಕೆಗಳು ನೆರವೇರಿಲ್ಲ ಅಂತಂದ್ಬಿಟ್ಟು. ನಮ್ಮ ಒಂದು ಶ್ರದ್ಧಾಭಕ್ತಿ ಎಷ್ಟಿರುತ್ತೆ, ನಮ್ಮ ಒಂದು ಅದರ ಮೇಲೆ ಎಷ್ಟು ನಾವು ಫೋಕಸ್ ಮಾಡಿದ್ದೀವಿ, ಎಷ್ಟು ನಮ್ಮ ಪ್ರಯತ್ನ ಇದೆ, ಎಲ್ಲನೂ ಅದಕ್ಕೆ ಸೇರಿಕೊಳ್ಳುತ್ತೆ, ಒಂದು ಹ್ಯಾಡ್ ಆಗುತ್ತೆ ಸ್ನೇಹಿತರೆ. ದೇವರ ಭಕ್ತಿ ಎಷ್ಟು, ದೇವರ ಮೇಲೆ ನಾವು ಎಷ್ಟು ಭಕ್ತಿ ಇಟ್ಟಿದ್ದೀವಿ, ನಮ್ಮ ಪ್ರಯತ್ನ ಎಷ್ಟಿದೆ, ಅದೆಲ್ಲನೂ ಒಟ್ಟುಗೂಡಿದ ಮೇಲೇ ನಮಗೆ ರಿಸಲ್ಟ್ ಅನ್ನೋದು ಸಿಗೋದು. ಅದರಿಂದ ಸ್ವಲ್ಪ ತಡವಾಗಬಹುದು, ಆದರೆ ನಂಬಿಕೆ ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ರೀತಿ ನೀವು ಮಾಡಿಕೊಂಡಿದ್ದೆ ಆದರೆ ನೋಡಿ, ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇರಬಹುದು ಯಾರ ಫೋಟೋ ಇದು, ಲಕ್ಷ್ಮೀ ಕುಬೇರರ ಫೋಟೋ. ಗುರುವಾರದ ಸಮಯದಲ್ಲಿ ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ ಸ್ನೇಹಿತರೆ. ದೇವರಿಗೆ ಅಂದರೆ ಲಕ್ಷ್ಮೀ ಕುಬೇರರಿಗೆ ದೇವಸ್ಥಾನದಲ್ಲಿ ಪೂಜೆಗಳನ್ನ ಅಲ್ಲಿ ಇರುವಂಥವರು ಹೇಳಿರುವುದು. ನಾವು ಏನು ಮಾಡಲಿಲ್ಲ ಅಂದ್ರೂ ತುಂಬ ಅಂದರೆ ತುಂಬ ಸರಳವಾಗಿ ಒಂದು 5 ನಿಮಿಷ ನೀವು ಏನಾದರೂ ನಿಮ್ಮ ಮನಸ್ಸಲ್ಲಿ ನಿಮ್ಮ ಕಷ್ಟ ಏನೇ ಇರಬಹುದು, ಈ ಥರ ಕೆಲಸ ಆಗಬೇಕು ಅನ್ನೋದು ನಿಮಗಿದ್ದರೆ ಅದನ್ನು ಮನಸ್ಸಲ್ಲಿ ಅಂದುಕೊಂಡು ಆ ಫೋಟೋನ ನೀವು ಒಂದು 5 ನಿಮಿಷ ನೋಡಿ, ನಿಮಗೆ ಆ ವಾರದಲ್ಲೇ ಎಷ್ಟು ರಿಸಲ್ಟ್ ಪಾಸಿಟಿವ್ ಆಗಿ ಬರುತ್ತೆ ಅಂತ ತುಂಬ ಹೇಳಿದ್ದಾರೆ. ಅದಕ್ಕೋಸ್ಕರ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನೀವು ಸ್ಕ್ರೀನ್ ಮೇಲೆ ನೋಡಬಹುದು ಕುಬೇರರ ಯಂತ್ರ. ಈ ಯಂತ್ರಕ್ಕೆ ಸಾಕಷ್ಟು ವಿಶೇಷತೆ ಇದೆ. ಒಂದು ಗ್ರೀನ್ ಪೆನ್ನಲ್ಲಿ ನೀವು ಈ ಯಂತ್ರನ ಬರ್ಕೊಂಡು ಒಂದು ಪೇಪರ್ ಮೇಲೆ ಒಂದು ರಟ್ಟು ಯಾವ ಥರನ ಇರಬಹುದು ಸ್ನೇಹಿತರೆ. ನಿಮ್ಮ ಮನೆಯ ಈ ಉತ್ತರದ ಕಡೆ ಗೋಡೆಗೆ, ಉತ್ತರದ ಗೋಡೆಗೆ ಈ ರೀತಿ ಅಂಟಿಸಿದ್ರೆ ನಿಮ್ಮ ಮನೆಯಲ್ಲಿ ಎಂತಹದ್ದೇ ಸಣ್ಣ ಪುಟ್ಟ ಒಂದೊಂದು ರೂಪಾಯಿಗೂ ನಾವು ಕಷ್ಟಪಡ್ತಾ ಇದ್ದೀವಿ ಅಂತ ನಿಮ್ಗೆ ಅನ್ನಿಸ್ತಾ ಇದ್ದರೆ ತುಂಬ ಅಂದರೆ ತುಂಬ ಸುಧಾರಣೆ ಆಗುತ್ತೆ. ಹಾಗೂ ಎಲ್ಲಾದರೂ ನೀವು ಲಕ್ಷ್ಮೀ ಕುಬೇರರ ದೇವಸ್ಥಾನಕ್ಕೆ ಹೋದಾಗ ಆ ದೇವಸ್ಥಾನದ ಹತ್ತಿರದಲ್ಲೇ ಈ ರೀತಿ ದೀಪಗಳನ್ನ ಮಾರ್ತಾ ಇರ್ತಾರೆ, ನೀವು ನೋಡ್ಕೊಳ್ಬಹುದು ಸ್ನೇಹಿತರೆ. ಇದರಲ್ಲಿ ನಮಗೆ ಕುಬೇರರ ಯಂತ್ರ ಇದೆ. ಈ ದೀಪದಲ್ಲಿ ಹಸಿರು ದೀಪ ಅಂದರೆ ಕಲರು ಹಸಿರಾಗಿರುತ್ತೆ. ಆ ಥರ ಇರುವಂತಹ ದೀಪನ ನೀವು ತಗೊಂಡು ಬಂದು ಏನಾದರೂ ಗುರುವಾರದ ಸಮಯ ನಾನು ತಿಳಿಸಿದ್ದೀನಿ, ಆ ಸಮಯದಲ್ಲಿ ಒಂದು ಬೇವಿನ ಎಣ್ಣೆಯನ್ನು ಹಾಕಿ ಈ ದೀಪ ಏನಾದರೂ ಹಚ್ಚೋದ್ರಿಂದ ನಮಗೆ ಎಂತಹದ್ದೇ ಕೆಲಸ ಯಾವುದೇ ಕೆಲಸನೂ ಆಗಲಿಲ್ಲ ಅಂತ ನೀವು ನಿಮ್ಮ ಬಾಯಲ್ಲೇ ಬರಲ್ಲ, ಅಷ್ಟು ನಿರ್ವಿಘ್ನವಾಗಿ ನೆರವೇರಿಸ್ಕೊಡ್ತಾರೆ. ಲಕ್ಷ್ಮೀ ಕುಬೇರರ ಆಶೀರ್ವಾದ ನಮಗೆ ತಪ್ಪದೇ ಸಿಗುತ್ತೆ ಸ್ನೇಹಿತರೆ, ಅಷ್ಟು ಶಕ್ತಿಯುತವಾಗಿರುತ್ತೆ. ನೋಡಿ, ಎರಡು ರೀತಿಯಲ್ಲಿ ತೋರಿಸಿದ್ದೀನಿ ನಿಮಗೆ. ಯಂತ್ರನೂ ಕೂಡ ನಿಮ್ಮ ಮನೆಯ ಗೋಡೆಗೆ, ಉತ್ತರದ ಗೋಡೆಗೆ ಆಚೆ, ಇನ್ನೇನು ಒಳಗಡೆ ಅಲ್ಲ ಸ್ನೇಹಿತರೆ, ಬಿಡಿಸಬಹುದು, ಅಂದರೆ ಅಂಟಿಸಿ ಇಡಬಹುದು. ಹಾಗೆ ಈ ರೀತಿ ದೀಪ ಸಿಕ್ಕಿದ್ರೆ ದೀಪಾರಾಧನೆ ಮಾಡಬಹುದು.
ಈ ದಿನ ನೀವು ಏನೇ ಮಾಡಲಿಲ್ಲ ಅಂದ್ರೂ 5 ನಿಮಿಷ ಆ ಫೋಟೋನ ನೋಡಿದ್ರೆ ಸಾಕು, ನಮ್ಮ ಕೋರಿಕೆಗಳು ನೆರವೇರುತ್ತೆ ಸ್ನೇಹಿತರೆ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.